ಸನ್ಮಾನ್ಯ ರಾಜ್ಯಪಾಲರು ನಾವು ಕಳಿಸಿರ್ತಕ್ಕಂಥ ಸುಗ್ರೀವಾಜ್ಞೆ ಪ್ರಸ್ತಾವನೆಯನ್ನು ತಮ್ಮ ಕೆಲವು ಅವಲೋಕನೆಗಳಿಂದ ವಾಪಸ್ ಕಳಿಸಿದ್ದಾರೆ. ನನ್ನ ಅನಿಸಿಕೆಯೊಳಗೆ ತಪ್ಪು ಗ್ರಹಿಕೆ ಹಾಗೂ ಮಾಹಿತಿ ಕೊರತೆ ಇರಬಹುದು. ಅವರು ತಪ್ಪು ಗ್ರಹಿಕೆ ವಿಚಾರದಲ್ಲಿ ನಾವು ಐದು ಲಕ್ಷ ರೂಪಾಯಿ ಏನು ದಂಡ ಹಾಕ್ತಾ ಇದ್ದೀವಿ, ಮೂರು ಲಕ್ಷ ರೂಪಾಯಿ ಸಾಲ ಇರ್ತದೆ, ಐದು ಲಕ್ಷ ರೂಪಾಯಿ ಹೆಂಗೆ ನೀವು ದಂಡ ಹಾಕ್ತೀರಿ ಅಂತ ಅವರೊಂದು ಪ್ರಶ್ನೆ ಎತ್ತಿದ್ದಾರೆ. ಆ ಸಾಲ ಎಷ್ಟು ಕೊಟ್ಟಿರಿ ಅಲ್ಲ, ಆ ಸಾಲಗಾರನ ಮೇಲೆ ಹೇಗೆ ಹಿಂಸೆ ಮಾಡಿದಿರಿ, ಆ ಹಿಂಸೆ, ಆ ಒತ್ತಡ, ಅದೇನು ಗುನ್ನೆ ಇದೆಯಲ್ಲ, ಆ ಗುನ್ನೆಗೆ ದಂಡವೇ ಹೊರತು ಸಾಲಕ್ಕೆ, ಸಾಲದ ಪ್ರಮಾಣದ ಮೇಲೆ ದಂಡ ಹಾಕೋದಿರೋದಿಲ್ಲ. ಆಮೇಲೆ ಶಿಕ್ಷೆಯ ಪ್ರಮಾಣ ಜಾಸ್ತಿ ಆಗಿದೆ. ಅಪ್ ಟು ಟೆನ್ ಇಯರ್ಸ್ ಅಂಥೇಳಿ ಕಾಣಿಸಿದ್ದೀವಿ ನಾವು, ಅಪ್ ಟು ಟೆನ್ ಇಯರ್ಸ್ ಅಂಥೇಳಿ. ಈಗ ಆತ್ಮಹತ್ಯೆ ನಡೆಯೋದು, ಆಮೇಲೆ ಸಾಯುವವರಿಗೆ ಹೊಡೆಯೋದು, ಒಂದು ರೀತಿ ಮನೆತನಗಳು ಪೂರ್ಣ ನಾಶವಾಗಿ ಹೋಗೋದನ್ನು ನಾವೆಲ್ಲ ಗಮನಿಸಿ ಸರ್ಕಾರ ಒಂದು ನಿರ್ಣಯಕ್ಕೆ ಬಂದಿದೆ. ಆಮೇಲೆ ಸಾಲ ಕೊಡೋರ್ದು ಒಂದು ರೀತಿ ಮೂಲಭೂತ ಹಕ್ಕು ಅನ್ನುವಂಥ ತಪ್ಪು ಗ್ರಹಿಕೆ ಆಗಿದೆ. ಯಾರು ಮನಿ ಲೆಂಡರ್ ಲೈಸೆನ್ಸ್ ಇಲ್ದಂಗೆ, ನೋಂದಣಿ ಇಲ್ದಂಗೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಕಾನೂನಾತ್ಮಕ ಕ್ಲಿಯರೆನ್ಸ್ ಇಲ್ದಂಗೆ ಯಾರ ಸಾಲ ಮನಬಲ್ಲಂದಂತೆ ಕೊಟ್ಟು ಹಿಂಸಾತ್ಮಕವಾಗಿ ವಸೂಲಿ ಮಾಡುವಂಥದ್ದನ್ನು ಮಾಡಿದರೆ ಅದನ್ನು ನಾವು ಮೂಲಭೂತ ಹಕ್ಕು ಅನ್ನೋದಕ್ಕೆ ಸಾಧ್ಯ ಆಗುತ್ತಾ? ಅದಕ್ಕೆ ಈ ಎಲ್ಲ ವಿಚಾರಗಳ ಬಗ್ಗೆ, ಆರು ಅಂಶಗಳ ಬಗ್ಗೆ ನಾನು ರಾಜ್ಯಪಾಲರಿಗೆ ತಕ್ಷಣ ಆ ಕಡತವನ್ನು ನಮ್ಮ ವಿವರಣೆಯೊಂದಿಗೆ ಕಳಿಸಿಕೊಡ್ತೀವಿ. ಸಾರ್ವಜನಿಕರ ಹಿತದೃಷ್ಟಿಯಿಂದ, ಸಮಾಜದ ಹಿತದೃಷ್ಟಿಯಿಂದ ಇದನ್ನು ಅನುಕೂಲಿಸಬೇಕು ಅಂಥೇಳಿ ನಾವು ಮತ್ತೊಮ್ಮೆ ಆಗ್ರಹ ಮಾಡ್ತೀವಿ.
ಸರ್, ಸುಗ್ರೀವಾಜ್ಞೆ ಅಗತ್ಯ ಸರ್.
ಸರ್, ರಾಜ್ಯಪಾಲರು ಮತ್ತೇನಾದರೂ ದ್ವೇಷ ರಾಜಕಾರಣ ಮಾಡ್ತಿದ್ದಾರೆ ಅನ್ನುವಂಥದ್ದು ಏನಾದರೂ?
ಇಲ್ಲ, ನಾನು ನಾನು ಆ ರೀತಿ ಟಿಪ್ಪಣಿಯನ್ನು ಮಾಡೋದಿಲ್ಲ. ಆದರೆ ಸಮಾಜದ ಹಿತ ಇರ್ತಕ್ಕಂಥ ಈ ಸುಗ್ರೀವಾಜ್ಞೆ ಸದನ ಕೂಡ್ದಾಗ ಮಾತಾಡ್ಕೊಳ್ರಿ ಅಂತಾರೆ. ದಿವಸ ನಾವು ಎರಡು ಮೂರು ಆತ್ಮಹತ್ಯೆಯನ್ನು ನೋಡ್ಕೋತ ಕೂಡ್ರಕ್ಕಾಗತ್ತಾ? ಆ ಕಾರಣದಿಂದ ನಾವು ಸುಗ್ರೀವಾಜ್ಞೆ ಮಾಡೋದಕ್ಕೆ ಭಾಳಷ್ಟು ಚಿಂತನೆ ಮಾಡಿ ನಾವು ಇದನ್ನು ಈ ಹೆಜ್ಜೆಯನ್ನು ಇಟ್ಟಿದ್ದೇವೆ.
ಸರ್, ಸರ್ಕಾರ ವರ್ಸಸ್ ರಾಜ್ಯಪಾಲರು ಅನ್ನುವಂಥದ್ದು ಕಂಡು ಬರ್ತಾ ಇದೆ ಸರ್.
ಅಂದರೆ ಸಹಜವಾಗಿ ನಮ್ಮ ಸುಗ್ರೀವಾಜ್ಞೆ ಬಗ್ಗೆ ಅವರು ತಮ್ಮ ಆಕ್ಷೇಪಗಳನ್ನು ಎತ್ತಿದ್ದಾರೆ, ಅದಕ್ಕೆ ನಮ್ಮ ಉತ್ತರ ನಾವು ಕೊಟ್ಟಿದ್ದೇವೆ. ಇದು ಹಂಗೆ ನಿಮಗೆ ಅನ್ನಿಸ್ತಿರ್ಬೋದು, ಆದರೆ ಅಂಥದ್ದೇನಿಲ್ಲ. ಅವರು ಏನು ಆಕ್ಷೇಪಗಳನ್ನು ಎತ್ತಿದ್ದಾರೆ ಅದಕ್ಕೆ ಸಮರ್ಪಕವಾಗಿರ್ತಕ್ಕಂಥ ಸಮಂಜಸವಾಗಿರ್ತಕ್ಕಂಥ ಉತ್ತರ ಕೊಡ್ತೀವಿ. ಸಂವಿಧಾನಾತ್ಮಕವಾಗಿ ನಮಗೆ ಏನು ಮಾಡೋದಕ್ಕೆ ಸಂವಿಧಾನದ ಹಕ್ಕು ಕೊಟ್ಟಿದೆ, ಆ ಹಕ್ಕಿನ ವ್ಯಾಪ್ತಿಯೊಳಗನ ಈ ಒಂದು ಸುಗ್ರೀವಾಜ್ಞೆಯನ್ನು ಮಾಡ್ತೀವಿ.
ಸರ್, ದೆಹಲಿ ಕೇಜ್ರಿವಾಲ್ ಸರ್ಕಾರ ಸಂಪೂರ್ಣವಾಗಿ
ಕಾಂಗ್ರೆಸ್ ಒಂದೇ ಒಂದು ಮುನ್ನಡೆ ಇದೆ ಸರ್.
ಕಾಂಗ್ರೆಸ್ ಜೀರೋ ಇದೆ ಸರ್.
ಲೋಕಸಭೆ ಚುನಾವಣೆ ನಂತರ ಏನು ಮೊಮೆಂಟಮ್ ಇತ್ತಲ್ಲ ಸರ್.
ಇರೋ ಇಲ್ಲ, ಮುನ್ನಡೆ ಒಳಗಿದೆ. ನೋಡೋಣ, ರಿಸಲ್ಟ್ ಬರಲಿ.
ಅಲ್ಲ ಸರ್, ಬಿಜೆಪಿ ಮುನ್ನಡೆ ಇದೆ ಸರ್. ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್? ಅಂದ್ರೆ ಇದು ಏನು ಅಲ್ಲಿ ಯಾಕೆ ಹಿನ್ನಡೆ ಆಗ್ತಾ ಇದೆ?
ಒಂದೊಂದೊಂದು ಕಾಲದಾಗ ಸತತ ಮೂರು ಅವಧಿ ಶೀಲಾ ದೀಕ್ಷಿತ್ ಇದ್ದಾಳಗೆ ಮಾಡಿತ್ತು ಸರ್. ಈಗ ಅತಿ ಭಾಳ ಕಡಿಮೆ ಒಂದು ಸ್ಥಾನಕ್ಕೆ ಬಂದಿದೆ. ಯಾಕೆ ಅಷ್ಟೊಂದು ಇದು ಆಯ್ತು ಆ ಥರ ಡೆಲ್ಲಿಯಲ್ಲಿ?
ಆಪ್ ಪಕ್ಷದವರು ಆತ್ಮಾವಲೋಕನೆ ಮಾಡಿಕೊಳ್ಬೇಕು. ಭಾಳಷ್ಟು ಜನರ ನಿರೀಕ್ಷೆಯಿಂದ ಆಪ್ ಪಕ್ಷ ಭಾಳ ಮೇಲಕ್ಕೆ ಬಂದಿತ್ತು. ಅವರು ಹಾಕ್ಕೊಂಡಂಥ ಕೆಲವು ನೀತಿಗಳು, ತ ಭರವಸೆಗಳು ಅದನ್ನು ನೋಡಿದರೆ ಭಾಳಷ್ಟು ಜನರ ಆಕರ್ಷಣೆ ಆ ಕಡೆ ಇತ್ತು. ಈ ಜನಾದೇಶ ನೋಡಿದರೆ ಮತ್ತೆ ನಾವು ಮರುಪರಿಶೀಲನೆ ಮಾಡಬೇಕಾಗತ್ತೆ. ಆದರೆ ಒಟ್ಟು ಪೂರ್ಣ ರಿಸಲ್ಟ್ ಬಂದ ಮೇಲೆ ನಾನು ಆ ವಿಶ್ಲೇಷಣೆ ಮಾಡ್ಬೋದು.
ಸರ್ ಸರ್ ಲೋಕ ಲೋಕಸಭೆ ಚುನಾವಣೆ ನಂತರ ಇನ್ನೊಂದು ಮೊಮೆಂಟಮ್ ಸಿಕ್ಕಿತ್ತಲ್ಲ ಕಾಂಗ್ರೆಸ್ಗೆ, ಅದನ್ನು ಮುಂದೆ ಕ್ಯಾರಿ ಫಾರ್ವರ್ಡ್ ಮಾಡಲಿಲ್ಲ.
ಕಾಂಗ್ರೆಸ್ ಇಷ್ಟೇ ಕಡಿಮೆ ಆಯ್ತು.
ಕೆಲ ಅನೇಕ ಚುನಾವಣೆಗಳು ಇದು ಆ, ಸಾಬೀತಾಯ್ತು. ಈ ಚುನಾವಣೆಯೊಳಗೂ ಕಾಂಗ್ರೆಸ್ಸಿಗೆ ಸ್ಥಾನ
ನಮ್ಮ ನಮ್ಮ ರಾಷ್ಟ್ರೀಯ ನಾಯಕರು ಇದಕ್ಕೆ ಉತ್ತರಿಸ್ತಾರೆ.
ಸರ್ ಸರ್ ರಾಹುಲ್ ಗಾಂಧಿ ಅವರು ಸರ್ ನಿನ್ನೆ ಸರ್ ಸರ್ ರಾಹುಲ್ ಗಾಂಧಿ ಅವರ ವಿಷಯ ಸರ್, ನಿನ್ನೆ ಆ, ಪ್ರಮುಖವಾದ ಒಂದು ಆಕ್ಷೇಪಣೆಯನ್ನ ಆ, ಕೇಂದ್ರ ಚುನಾವಣೆ ಆಯೋಗದ ಮೇಲೆ ಮಾಡಿ ಮಾಡಿರ್ತಕ್ಕಂಥ ಮಹಾರಾಷ್ಟ್ರದೊಳಗೆ ಮೂವತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಆ, ಮತಗಳು ಆ್ಯಡ್ ಆಗ್ಯಾವ ಅಂತ ಹೇಳಿ ಪ್ರಮುಖವಾದಂಥ ವಿಷಯ.
ರಾಹುಲ್ ಗಾಂಧಿಯವರು ಎತ್ತಿರ್ತಕ್ಕಂಥ ವಿಷಯ ಪ್ರಮುಖವಾಗಿರ್ತಕ್ಕಂಥದ್ದು. ರಾಷ್ಟ್ರೀಯ ವಿಷಯವಾಗಿ ಈ ವಿಷಯ ತೆಗೆದುಕೊಳ್ಬೇಕಾಗಿದೆ. ಎಲ್ಲ ಪಕ್ಷಗಳು ಏನು ಚುನಾವಣಾ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಲೋಪ ಮಾತ್ರ ಅಲ್ಲ, ಮ್ಯಾನಿಪುಲೇಷನ್ ಏನಿದೆ ಇವುಗಳ ಬಗ್ಗೆ ಗಂಭೀರವಾಗಿ ಹೋರಾಟ ಮಾಡಲೇಬೇಕಾಗಿರ್ತಕ್ಕಂಥ ಸನ್ನಿವೇಶ.
ಸರ್, ಡಿಪೋರ್ಟ್ ಮಾಡಿರೋ ವಿಷಯ ಸರ್, ಅಮೆರಿಕ.
ಡಿಪೋರ್ಟ್ ಡಿಪೋರ್ಟ್ ಮಾಡಾಕತ್ತಾರೆ. ಮತ್ತೊಂದು ಹಂತದ ಲಿಸ್ಟ್.
ದುರ್ದೈವ, ಕಲ್ಚರ್ಡ್ ಕಮ್ಯುನಿಟಿ ಕಲ್ಚರ್ಡ್ ಕಮ್ಯುನಿಟಿ ಅಂದಿದ್ದ ಅಮೇರಿಕಾದವರು ಭಾರತೀಯರನ್ನು ಈ ರೀತಿ ನಡೆಸಿಕೊಂಡಿರೋದು. ಅಮೇರಿಕಾ ರಾಷ್ಟ್ರ ಇಷ್ಟು ಎತ್ತರಕ್ಕೆ ಹೋಗಬೇಕಾಗಿದ್ದರೆ ಅದಕ್ಕೆ ಭಾರತೀಯರ ಕೊಡುಗೆ ಅತ್ಯಂತ ಅಮೂಲ್ಯವಾದದ್ದು. ಅಂಥ ಭಾರತೀಯರ ಬಗ್ಗೆ ಇವರು ನಡೆದುಕೊಂಡ ರೀತಿ ನಿಜವಾಗಿಯೂ ದುರ್ದೈವದ್ದು. ಟ್ರಂಪ್ ಸುಸಂಸ್ಕೃತರಾಗಿ ನಡ್ಕೋಬೇಕು.
ಸರ್, ಭಾರತ ಅದನ್ನು ಸಮರ್ಥ.